ಹಾಯ್ ಗೈಸ್, ಇನ್ನು ಇತ್ತೀಚೆಗೆ ಸಿಟಿಗಳ ಕಡೆ ಅಂತೂ ಫ್ರೆಶ್ ಆಗಿರೋ ಹಾಲಂತೂ ಸಿಗೋದೇ ಕಡಿಮೆ. ನಮಗೆ ನಮ್ಮ ಮನೆ ಹತ್ರನೇ ನಮ್ಮ ರಿಲೇಟಿವ್ಸ್ ಹತ್ರ ನಾವು ಹಾಲು ಅನ್ನೋದನ್ನು ತಗೊತೀವಿ. ಸೊ ಇವ್ರ ಹತ್ರ ಹಾಲು ಸುಮಾರು ದಿನಗಳಿಂದ ತಗೊತಾ ಇದ್ದೀನಿ. ಕ್ವಾಲಿಟಿ ಮಾತ್ರ ಸೂಪರಾಗಿರುತ್ತೆ. ಮತ್ತು ಅವರು ಒಂದು ಡ್ರಾಪ್ ನೀರು ಸಹ ಸೇರಿಸಿರೋದಿಲ್ಲ. ತುಂಬ ಗಟ್ಟಿ ಇರುತ್ತೆ ಹಾಲು ಕೊಡೋದು. ನಂಗೆ ತುಂಬಾ ಇಷ್ಟ ಕ್ವಾಲಿಟಿ. ಸೊ ಅದಕ್ಕೋಸ್ಕರ ಅವ್ರ ಹತ್ರನೇ ತಗೊಂಡು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಒಂದು 15 ದಿನ 20 ದಿನಕ್ಕೆ ಒಂದ್ಸಲಿ ನಾನು ಬೆಣ್ಣೆ ಅನ್ನೋದನ್ನು ತೆಗಿತೀನಿ, ತುಪ್ಪ ಮಾಡ್ಕೊತೀನಿ. ಸೊ ಈ ಸಲ ನಾನು ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಸ್ಪೆಷಲ್ಲಾಗಿ ಬ್ಲೆಂಡರ್ ತಗೊಂಡಿದ್ದೀನಿ. ಆ ಬ್ಲೆಂಡರಲ್ಲಿ ಬೆಣ್ಣೆ ತೆಗಿಬೇಕು ಅಂತ ಫುಲ್ಲು ನನಗೆ ಎಕ್ಸೈಟ್ಮೆಂಟಲ್ಲಿದೆ. ಆ ಬ್ಲೆಂಡರ್ ತಗೊಂಡಿದ್ದೆ ಬೆಣ್ಣೆ ಮಾಡೋದಕ್ಕೆ ಅಂತ. ಸೊ ನೋಡೋಣ ಯಾವ ರೀತಿ ಆಗುತ್ತೆ, ಯಾವ ರೀತಿ ಬೆಣ್ಣೆ ಬರುತ್ತೆ ಅಂತ ನೋಡೋಣ ಅಂತಾನೆ ತುಂಬ ಅಂದರೆ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಸೊ ಸ್ಟಾರ್ಟಿಂಗಲ್ಲಿ ಕ್ರೀಮಿ ಕ್ರೀಮಿ ಆಗಿತ್ತು, ಓಕೆ ಮಾಡ್ತಾ ಇದ್ದೆ. ಈಗ ಆ ಮಿಡ್ಲಲ್ಲಿ ನಾವು ಐಸ್ ವಾಟರ್ ಅನ್ನೋದನ್ನ ಆ್ಯಡ್ ಮಾಡ್ಕೊತಾ ಇರಬೇಕು. ಸೊ ಒನ್ಸ್ ನಾನು ವಾಟರ್ ಹಾಕಿದೆ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ. ಸರಿ, ಒಂದು ಪ್ಲೇಟ್ ಅಡ್ಡ ಇಟ್ಕೊಳ್ಳೋಣ ಅಂತ ಹೇಳಿ ಪ್ಲೇಟ್ ಒಂದು ಅಡ್ಡ ಇಟ್ಕೊಂಡು ಅದರಲ್ಲೂ ಸಹ ಟ್ರೈ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಸೊ ನಾನು ಈ ಟ್ರೇ ಅಲ್ಲೇ ನೀರು ಹಾಕ್ಕೊಳೋದು ಯಾಕೆ ಅಂದರೆ ಐಸ್ ಕ್ಯೂಬ್ಸು ಸಾಲೋದಿಲ್ಲ. ಇದು ನಾನು ಜಾಸ್ತಿ ದಿನದಿಂದ ಮಾಡ್ತಾ ಇದ್ದೀನಲ್ವಾ, ಸೊ ನನ್ನ ಎಕ್ಸ್ಪೀರಿಯನ್ಸ್ಗೆ ನಾನೇನು ಮಾಡ್ತೀನಿ ಅಂದರೆ, ಅದು ಕೆಳಗೆ ಟ್ರೇ ಇರುತ್ತಲ್ವಾ, ಆ ಟ್ರೇಗೆನೆ ನೀರು ಹಾಕ್ಬಿಟ್ಟು ಜಾಸ್ತಿ ಐಸ್ ಆಗೋ ಥರ ಮಾಡಿಟ್ಕೊಂಡ್ಬಿಡ್ತೀನಿ. ಆವಾಗ ನನಗೆ ಎಂಡ್ವರೆಗೂ ಸಹ ಕೋಲ್ಡ್ ವಾಟರ್ ಅನ್ನೋದು ಸಿಗ್ತಾ ಇರುತ್ತೆ, ಕ್ಯೂಬ್ಸು ಸಾಲೋದಿಲ್ಲ ಅದಕ್ಕೆ. ಸೊ ಈಗ ಜಾಗ ಸಾಕಾಗ್ತಾ ಇಲ್ಲ ಅಂತ ಮತ್ತೆ ಅರ್ಧ ಎತ್ತು ಪಕ್ಕಕ್ಕೆ ಇಟ್ಬಿಟ್ಟಿದ್ದೀನಿ. ಸೊ ಮತ್ತೆ ನೀರು ಹಾಕಿ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರೆ ಎಲ್ಲಿ ನೋಡಿದ್ರು ಆ ಕಡೆ ಈ ಕಡೆ ಸ್ಪ್ಲಾಶ್ ಆಗ್ತಾನೆ ಇದೆ. ನನ್ಗೆ ಇದೇನಪ್ಪ ಹೆಂಗಿವಾಗ ಬೆಣ್ಣೆ ತೆಗೆಯೋದು ಅಂತ ನನಗೆ ಯೋಚನೆ ಬಂದ್ಬಿಟ್ಟಿದೆ. ಫುಲ್ಲು ಮೆಸ್ಸಿ ಆಗೋಯ್ತು. ಅಯ್ಯೋ, ಏನು ಮಾಡೋದು, ಏನಾದರೂ ಒಂದು ಮಾಡಬೇಕಲ್ಲ ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ದೀನಿ. ಬೆಣ್ಣೆ ಬಂತಾ ಇಲ್ಲ ಅಂತ ಟೆಸ್ಟ್ ಸಹ ಮಾಡ್ತಾ ಇದ್ದೀನಿ. ಯಾಕಂದರೆ ಬೆಣ್ಣೆ ಅದಕ್ಕೊಂದು ಪರ್ಟಿಕ್ಯುಲರ್ ಟೈಮಿಂಗ್ಸ್ ಇರುತ್ತೆ, ಎಷ್ಟು ಸ್ಪಿನ್ ಆಗುತ್ತೋ ಅಷ್ಟು ಬೇಗ ಬೆಣ್ಣೆ ಬರುತ್ತೆ ಅಂತ ಹೇಳ್ತಾರೆ. ಸೊ ಈಗ ಸರಿ ಏನು ಪಾತ್ರೆ ಚಿಕ್ಕದಾಯಿತು ಅಂತ ನಾನು ಪಾತ್ರೆನ ಚೇಂಜ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಏನಾದರೂ ಒಂದು ಕೆಲಸ ಮಾಡೋವಾಗ ಎಡವಟ್ಟುಗಳಾಗೋದು ಸರ್ವೇ ಸಾಮಾನ್ಯ ಅಲ್ವಾ? ಸೊ ಎಷ್ಟು ತಪ್ಪು ನಾವು ಮಾಡ್ತೀವೋ ಅದರ ಡಬ್ಬಲಷ್ಟು ಏನು ಇನ್ಫಾರ್ಮೇಷನ್ನ ನಾವು ಕಲಿತಾ ಹೋಗ್ತೀವಿ. ಸೊ ಈಗ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ಲ, ಇದರಿಂದ ಎಷ್ಟೊಂದು ಐಡಿಯಾಸ್ ಬರ್ತಾಯಿದೆ, ಆ ಥರ ಮಾಡಬೇಕು ಈ ಥರ ಮಾಡಬೇಕು ಅಂತ. ಸೊ ನೆಕ್ಸ್ಟ್ ನನಗೆ ಬೆಣ್ಣೆ ಬಂತಾ ಇಲ್ಲ ಏನು ಮಾಡಿದೆ ಅಂತ ಪಾರ್ಟ್ 2ಗೋಸ್ಕರ ವೆಯ್ಟ್ ಮಾಡಿ. ಈ ವಿಡಿಯೋ ಹಿಂದೆನೇ ಪೋಸ್ಟ್ ಮಾಡಿ.